ಸೊ ನೀವು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರಿ ಸುದೀಪ್ ಸರ್ಗೆ ಅಣ್ಣ ಅಣ್ಣ ಅಂತ ಬಳಸ್ತಾ ಇದ್ರಿ. ಯಾವಾಗಿಂದ ಪರಿಚಯ ನಿಮಗೆ? ಅವ್ರ ಜೊತೆ ನಾವು ನೋಡಿದ್ದೀವಿ ಅನೇಕ ಬಾರಿ, ನೀವು ಇರ್ತೀರಾ. ಸೊ ಯಾವಾಗಿಂದ ಪರಿಚಯ, ಹೆಂಗೆ ಆ ಒಂದು ಕನೆಕ್ಷನ್ ಶುರು ಆಯ್ತು ಸರ್ ನಿಮಗೆ? ಕ್ರಿಕೆಟಿಂದನೇ ಹೆಂಗೆ?
ಹೌದು, ಕ್ರಿಕೆಟಿಂದನೇ ಶುರು ಆಗಿದ್ದು. ಫಸ್ಟು ಟೂ ತೌಸಂಡ್ ಫಿಫ್ಟೀನಲ್ಲಿ ನನಗೆ ಅಣ್ಣ ಪರಿಚಯ ಆಗಿದ್ದು. ಅವ್ರದ್ದು ರಾಕ್ ಸ್ಟಾರ್ಸ್ ಅಂತ ಟೀಮ್ ಇದ್ದು, ಕೆ ಪಿ ಎಲ್ ಪಾರ್ಟಿಸಿಪೇಟ್ ಮಾಡಿದರು. ನಂದು ಬಿಜಾಪುರ್ ಬುಲ್ಸ್ ಅಂತ ಟೀಮ್ ಇದ್ದಿದ್ದು. ಸೊ ಅಲ್ಲಿ ನಾನು ಫಸ್ಟ್ ಟೈಮ್ ಅಣ್ಣಾಗೆ ಪರಿಚಯ ಆಗಿದ್ದು. ಬರೀ ಒಂದು ಹಾಯ್ ಅಂತ ಹೇಳ್ತೀನಿ ಅಷ್ಟೇ. ಅವರು ಎಸ್ ಸರ್, ಏನು ಸರ್ ಅಂತ ಆ ಥರ ಸರ್ ಅಂತ ಫುಲ್ ರೆಸ್ಪೆಕ್ಟಿಂದನೇ ಮಾತಾಡಿಸ್ತಾರೆ. ಅದಾದಮೇಲೆ ಟೂ ತೌಸಂಡ್ ಸೆವೆಂಟೀನಲ್ಲಿ ನಾನು ಪರಿಚಯ ಆಗೋಕ್ಕೆ ಸ್ಟಾರ್ಟ್ ಆಗಿ ತುಂಬ ಅಂದರೆ ಹತ್ತಿರ. ಸೊ ಬರೀ ಫಸ್ಟ್ ಒಂದು ತ್ರೀ ಮಂತ್ಸ್ ನಾನೇನು ಮಾತಾಡೇ ಇಲ್ಲ ಅಣ್ಣ ಹತ್ರ, ಭಯ ಏನೋ ಅನ್ಕೊಂಬಿಡ್ತಾರ ಮಾತಾಡಿದ್ರೆ ಅಂತ. ಬಟ್ ಟೂ ತೌಸಂಡ್ ನೈನ್ಟೀನಿಂದ ಒಂಥರ ಲವರ್ಸ್ ಥರ ಆಗಿದ್ದೀವಿ. ಏನು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಒಳ್ಳೆ ಬ್ರದರ್, ಫ್ಯಾಮಿಲಿ ಎಲ್ಲ. ಆಮೇಲೆ ಇನ್ನೊಂದೇನೆಂದರೆ, ಒಬ್ಬ ಮನುಷ್ಯನಿಗೆ ಹತ್ರ ಆಗೋದು ತುಂಬ ಈಸಿ, ಬಟ್ ಅವ್ರ ಮನ್ಸಿಗೆ ಹತ್ರ ಆಗಬೇಕು ಅಂದರೆ ತುಂಬ ಕಷ್ಟ. ಸೊ ಅದಕ್ಕೆ ತುಂಬ ಅದೊಂದು ಜರ್ನಿನೇ ಬೇಕು. ಸೊ ನಾನು ಅಣ್ಣ ಇವಾಗ ಎಷ್ಟೊಂದು ಸೆವೆನ್ ಇಯರ್ಸ್ ಆಯಿತು. ಈ ಜರ್ನಿಲಿ ತುಂಬ ಮೆಮೊರೀಸ್ ಇದೆ. ನಾನು ಯಾವತ್ತೂ ಅಷ್ಟೇ ಅಣ್ಣಗೆ ಏನಂತಾರೆ, ನಾನು ಎವ್ರಿ ಡೇ ಹೋಗಿ ಮೀಟ್ ಮಾಡೋದೇ ಒಂದು ಮೆಮೊರೇಬಲ್ ಮೂಮೆಂಟ್ಸ್ ನನಗೆ. ಅದರಲ್ಲಿ ಚಿಕ್ಕ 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 ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ನಾನು. ಬಟ್ ಏನು ಹೇಳಬೇಕು ಅಂದರೆ, ನಾನು ತುಂಬ ಲಕ್ಕಿ, ದೇವರ ಕೊಟ್ಟಿದ್ದು ಕಾಣಿಕೆ ಅಂತಲೇ ಹೇಳ್ಬೋದು. ಎಷ್ಟೋ ಕೋಟ್ಯಾಂತರ ಜನ ಅಭಿಮಾನಿಗಳಾಗಲಿ ಯಾರೇ ಆಗಲಿ ಸುಮ್ಮನೆ ಮುಟ್ಟಿದ್ರೆ ಸಾಕು, ಫೋಟೋ ತಕ್ಕೊಂಡ್ರೆ ಸಾಕು ಅಂತಾರೆ. ನನ್ನ ನಮ್ಮನ್ನೆಲ್ಲ ಮನೆ ಮಗ ಥರ ಟ್ರೀಟ್ ಮಾಡ್ತಾರೆ. ಬಟ್ ಅದೊಂದು ನಂಬಿಕೆ ಉಳ್ಸ್ಕೊಂಬಂದಿನಿ ನಾನು. ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಅಜೆಂಡಾ ಇಲ್ಲ, ಇಬ್ರಿಗೂ ಅಷ್ಟೇ. ನಮಗೇನಂದರೆ ಇವತ್ತಿಂದ ಡೇ ಹೆಂಗೆ ಕಳಿಬೇಕು ಅಷ್ಟು ಮಾತ್ರ ನೋಡ್ತೀವಿ. ಪಾಸ್ಟ್ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ಲ, ಫ್ಯೂಚರ್ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ಲ ಇಬ್ಬರು. ನನಗೆ ಒಂಥರ ವರದಾನನೇ ಅನ್ಬೋದು. ಇವನ್ ಅಕ್ಕನೂ ಅಷ್ಟೇ, she is so sweet. ನನಗೆ ತುಂಬ ಇಷ್ಟ ಆಗುವಂಥ ವ್ಯಕ್ತಿ ಅಕ್ಕ, ಪ್ರಿಯಾ ಅಕ್ಕ.
ಇವತ್ತಿಗೂ ಅವ್ರ ತಾಯಿ ಚಪ್ಪಲಿನ ಇವತ್ತಿಗೂ ಇಟ್ಕೊಂಡಿದ್ದಾರೆ ಅಂತ ಒಂದು ಕೇಳ್ಪಟ್ವಿ ಸರ್.
ಇವತ್ತೊಂದು ಮೊಮೆಂಟೋ ಥರ ಮಾಡಿದ್ದಾರೆ ಅದನ್ನು. ಅದನ್ನು ಯಾವತ್ತು ಅಂದರೆ ಅವರೆಲ್ಲಿ ಅಣ್ಣ ಎಲ್ಲಿ ಮಲಗ್ತಾರೆ ಅಲ್ಲೇ ಅಲ್ಲೇ ಇಟ್ಕೊಂಡಿದ್ದಾರೆ ಅದು. ಮತ್ತು ಚೇರ್ ಆಗಲಿ, ಅಮ್ಮ ರೆಗ್ಯುಲರಾಗಿ ಬಂದು ಆಚೆ ಕುತ್ಕೊಂಡವರು, ಆ ಚೇರ್ ಪಕ್ಕ ಇದು ಬ್ಯಾರಿಕೇಡ್ಸ್ ಥರ ಹಾಕಿ ಟೇಪೆಲ್ಲ ಹಾಕಿ ಹಾಗೆ ಇಟ್ಟಿದ್ದಾರೆ. ಬಟ್ ಅದು ಅವ್ರು ನೋಡೋಕೆ ಎಲ್ಲಿಂದನೋ ನೋಡ್ತಾ ಇದ್ದಾರೆ ಅಂದ್ಕೊಳ್ಳಿ ಮೇಲೆ, ಬಟ್ ಅದು ಕಳ್ಕೊಂಡಿರೋದೇ ಒಂಥರ ಫೀಲ್ ಅದು. ಬಟ್ ಆ ಮೆಮೊರೀಸ್ ಇನ್ನು ಇದು ಸ್ಟೋರ್ ಮಾಡಿ ಇಟ್ಟಿದ್ದಾರೆ ಇವಾಗ ಅದೆಲ್ಲ.